ಹುಕ್ಕೇರಿಯಲ್ಲಿ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಸಡಗರದಿಂದ ಆಚರಣೆ. ಹುಕ್ಕೇರಿ ತಾಲೂಕು ವೃತ್ತಿ ನಿರತ ಛಾಯಾಗ್ರಾಹಕರ ಸಂಘದ ಆಶ್ರಯದಲ್ಲಿ ನೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಹಾಗೂ ಕಾರ್ಮಿಕ ಕಾರ್ಡ್ ವಿತರಣೆ ಸಮಾರಂಭವನ್ನು ರವದಿ ಫಾರ್ಮ್ ಹೌಸ್ನಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮವು ಸಸಿಗೆ ನೀರು ಹಾಕುವ ಮೂಲಕ ಪ್ರಾರಂಭಗೊಂಡು ಸಂಘದ ಅಧ್ಯಕ್ಷ ಅಪ್ಪು ಹುಕ್ಕೇರಿ ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಕಾರ್ಮಿಕ ಇಲಾಖೆ ಅಧಿಕಾರಿಯಾದ ಮಲ್ಲಿಕಾರ್ಜುನ್ ಜೋಗೂರ್ ಭಾಗವಹಿಸಿ, ಕಾರ್ಮಿಕ ಇಲಾಖೆಯಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಛಾಯಾಗ್ರಾಹಕರಿಗೆ ಒದಗಿಸಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು. ತರಬೇತಿದಾರ ಅಮೃತ್ ಚರಂತಿಮಠ ಮಾತನಾಡ್ತಾ, ಇಂದಿನ ಟೆಕ್ನಾಲಜಿ ಯುಗದಲ್ಲಿ ಫೋಟೋಗ್ರಫಿ ಬಗ್ಗೆ ಸಮಗ್ರ ಜ್ಞಾನ ಹೊಂದುವುದು ಬಹಳ ಅವಶ್ಯವಾಗಿದೆ. ಆರೋಗ್ಯದ ಜೊತೆಗೆ ವಿದ್ಯೆಯನ್ನು ಹೆಚ್ಚಿಸಿಕೊಳ್ಳಿ. ಕ್ಯಾಮೆರಾ ಸೆಟ್ಟಿಂಗ್, ಆಲ್ಬಮ್ ಡಿಸೈನ್ ಮುಂತಾದ ಎಲ್ಲಾ ಕ್ಷೇತ್ರಗಳಲ್ಲಿ ಪರಿಣಿತಿ ಬೆಳೆಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದ ವೇಳೆ ಹಲವಾರು ಸಾಧಕರಿಗೆ ಹಾಗೂ ಸಂಘಕ್ಕೆ ಬೆಂಬಲ ನೀಡಿದ ಛಾಯಾಗ್ರಾಹಕರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ಛಾಯಾಗ್ರಾಹಕರಿಗೆ ಪ್ರಪ್ರಥಮ ಬಾರಿಗೆ ಕಾರ್ಮಿಕ ಕಾರ್ಡ್ ವಿತರಣೆ ನಡೆಯಿತು. ಅಧ್ಯಕ್ಷ ಅಪ್ಪು ಹುಕ್ಕೇರಿ ಅವರು ಸಂಘದ ಬೆಳವಣಿಗೆಯಲ್ಲಿ ಪಾತ್ರವಹಿಸಿದ ಎಲ್ಲಾ ಛಾಯಾಗ್ರಾಹಕರಿಗೂ ಹೃತ್ಪೂರ್ವಕ ಅಭಿನಂದನೆಗಳು, ಇದೇ ರೀತಿ ನಿಮ್ಮ ಸಹಕಾರ ಮುಂದುವರಿಯಲಿ ಎಂದು ಹೇಳಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಪ್ರಶಾಂತ್ ನಾಗನೂರಿ ವಂದನಾರ್ಪಣೆ ಸಲ್ಲಿಸಿದರು. ಈ ಸಂದರ್ಭ ತಾಲೂಕಿನ ಎಲ್ಲ ವೃತ್ತಿ ಛಾಯಾಗ್ರಾಹಕರು ಉಪಸ್ಥಿತರಿದ್ದರು. Bureau report Gangadhar Yash Ragavi, G S five T V Kannada news, Hukkeri.
ಎಷ್ಟು ಪ್ರಚಾರ ತಗೊಂಡಿದ್ದಾರೆ. ಪ್ರತಿಯೊಂದು ಫೋಟೋ ಸ್ಟುಡಿಯೋಗೂ ಹೋಗಿ ಅಲ್ಲೊಂದು ಫೋಟೋ ತಗೊಂಡು ಗ್ರೂಪ್ನಲ್ಲಿ ಹಾಕಿದ್ದೀರಿ. ಒಬ್ಬ ಸ್ಟುಡಿಯೋಗಳನ್ನು ಬಿಡದೆ ಪ್ರಚಾರ ಮಾಡಿದಿರಿ. ಬಟ್ ಈ ನಮ್ಮ ಉದ್ಯೋಗದ ಮೇಲೆ ನಮಗೆ ಎಷ್ಟು ಸ್ವಾಭಿಮಾನ ಇದೆ, ಎಷ್ಟು ಅಭಿಮಾನ ಇದೆ ಅನ್ನೋದನ್ನ ಈ ಸಂಖ್ಯೆಯಲ್ಲಿ ನೀವೇ ಊಹಿಸ್ಕೊಂಡ್ಬಿಡ್ಬೇಕಷ್ಟೇ ಅಲ್ವಾ? ನನಗೆ ನೆವ ಹೇಳೋದಕ್ಕೆ ನೂರು ಕಾರಣಗಳಿರ್ಬೋದು. ಇದು ಛಾಯಾಗ್ರಾಹಕರ ಹಬ್ಬ. ಇಷ್ಟು ಪ್ರಯತ್ನ ಮಾಡಿದಾಗಲೂ ಕೂಡ ಆ, ಭಿನ್ನ ಅಭಿಪ್ರಾಯ ಮತ್ತು ಭಿನ್ನಾಭಿಪ್ರಾಯಗಳು ಭೇದ ಇರ್ಬೋದೇನೋ, ಆದರೆ ಈ ವೃತ್ತಿಗೆ ಗೌರವ ಕೊಡುವಂಥ ಕಾರ್ಯ ಆಗಬೇಕಾಗಿತ್ತು, ಅಷ್ಟು ಜನ ಸೇರಬೇಕಾಗಿತ್ತು ಅಂಥೇಳಿ ನನ್ನದೊಂದು ಆಸೆ ಇತ್ತು. ತುಂಬ ಜನ ಸೇರಿದ್ರಿ. ಮತ್ತು ಅಪ್ಪು ಅವ್ರಿಗೆ ನಾನು ಮಾತಾಡಿದೆ, ದಯವಿಟ್ಟು ಬರುವಾಗ ನಮ್ಮ ಫ್ಯಾಮಿಲೀಸನ್ನು, ನಮ್ಮ ಆ, ಪತ್ನಿ ಮತ್ತು ಮಕ್ಕಳನ್ನು ಕರ್ಕೊಂಡು ಬರಬೇಕು. ನಮ್ಮ ಕಷ್ಟಗಳೇನು ಅಥವಾ ನಮ್ಮ ಹಬ್ಬದಲ್ಲಿ ಅವರು ಕೂಡ ಭಾಗಿಯಾಗಬೇಕು, ಅವರು ಕೂಡ ನಮ್ಮ ಒಂದು ಪಾರ್ಟ್ ಅವರು, ಹಾಗಾಗಿ ಅವ್ರು ಇರಬೇಕಾಗಿತ್ತು ಅಂತ ಅನ್ ಅನ್ಸ್ಕೊಂಡಿದ್ದೆ. ಒಂದು ಇಬ್ಬರೇ ಇಬ್ಬರು ಕರ್ಕೊಂಬಂದಿದ್ದಾರೆ, ಅವ್ರಿಗಾಗಿ ಒಂದು ಚೂರು ಜೋರಾಗಿ ಚಪ್ಪಾಳೆ ತಟ್ಟರಿ. ಓಕೆ.
ಮೊದಲಿಗೆ ಸಾಫ್ಟ್ ಕಾಪಿ ಸಂಕೇಶ್ವರದ ಸಾಫ್ಟ್ ಕಾಪಿ ಮಾಲಕರು, ಆಮೇಲೆ ಮನಾಯಿಯವರು, ಅದಾದ ಬಳಿಕ ಇತ್ತಿತ್ತಲಾಗಿ ಸುರೇಶ್ ಜಿನ್ರಾಳಿ ಅವರು, ಅದಾದ ಬಳಿಕ ಕುಮಾರ ಹುಣಸಾಳಿ, ಆಮೇಲೆ ಮಹಾರುದ್ರ, ಹೀಗೆಲ್ಲ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಅಧ್ಯಕ್ಷತೆ ಆ ಆ ಬಾಡಿ ಮೆಂಬರ್ಸ್ ಮಾಡ್ಕೊತ ಬಂದೀವಿ. ಎಲ್ಲರೂ ಚಲೋನ ಮಾಡ್ಕೊಂಡು ಬಂದೀವಿ. ಆದ್ರೆ ವಿಶೇಷವಾಗಿ ಹುಕ್ಕೇರಿ ಒಳಗೆ ಏನಾದರೂ ಸಂಘಟನೆ ಬೆಳಿಬೇಕು ಅಥವಾ ಅದನ್ನು ಕೆಣಕಬೇಕು ಆಗಿತ್ತಂತಾರೆ ನನ್ನ ಆತ್ಮೀಯ ಸ್ನೇಹಿತ ಪ್ರಶಾಂತ್ ನಾಗನೂರಿ ಮತ್ತು ನಾನು.
ಇವತ್ತ ಈ ಸಂಘಟನೆ ಇಲ್ಲಿಗೆ ಬೆಳ್ಯಾಕ ಕಾರಣ ಅಂತಂದ್ರ ಅವನ ಅಂತ ನಾ ಮುಂದೆ ಮಾಡ್ಕೊಳ್ತೀನಿ, ಅವನೇನು ಹೊಗಳಂಗಿಲ್ಲ, ನಾನು ಮುಂದೆ ಮಾಡ್ಕೊಳ್ತೀನಿ. ಯಾಕಂತಾರೆ ಏನಾದರೂ ಇತ್ತಾರ ಪಕ್ಕೆ ನಡಿ ನಾವು ಹೋಗೋಣ ಅಂದ್ಕೂಡ್ಲೆ ಆಯ್ತು ದೋಸ್ತ ಹೋಗೋಣ ನಡಿ ಅಂತ ಅಂದ ಈ ವಿಚಾರದೊಳಗೆ ಕೆಲಸ ಮಾಡ್ಕೊತ ಬಂದೀವಿ. ಈಗ ಇಲ್ಲಿ ತನಕ ನಮ್ಗೆ ಎಲ್ಲನೂ ಸಪೋರ್ಟ್ ಕೊಟ್ಟಿದ್ದೀರಿ, ಮುಂದೂ ಸಪೋರ್ಟ್ ಕೊಡಬೇಕು ದಯವಿಟ್ಟು.
ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶ್ರೀ ಮಲ್ಲಿಕಾರ್ಜುನ್ ಕೆ ಆರ್ ನಿರ್ದೇಶಕರು ಕೆ ಪಿ ಎ ಬೆಂಗಳೂರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಬಸವರಾಜ್ ಎಂ ರಾಮಣ್ಣ ಅವರು ನಿರ್ದೇಶಕರು ಕೆ ಪಿ ಎ ಬೆಳಗಾವಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತಂದಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.